Good evening friends, ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾವು ಮಾತನಾಡಲು ಬೇಕಾಗುವಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ ಹೇಳುತ್ತಾ ಇವತ್ತಿನ ಕ್ಲಾಸ್ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇ word 2875, you, YOU, you ಅಂದರೆ ನೀನು ಅಥವಾ ನೀವು ಅಂತಾಗುತ್ತೆ. 2876, he, HE, he ಅಂದರೆ ಅವನು. 2877, she, SHE, she ಅಂದರೆ ಅವಳು. 2878, it, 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 it ಅಂದರೆ ಅದು ಅಥವಾ ಇದು ಅಂತಾಗುತ್ತೆ. 2879, they, THEY, they ಅಂದರೆ ಅವರು ಅಥವಾ ಅದು, ಸಾರಿ ಅದು, ಸಾರಿ ಅವರು, ಅವರು ಪ್ಲಸ್, ಸಾರಿ, they ಅಂದರೆ ಅವರು ಅಥವಾ ಅವು ಅಂತಾಗುತ್ತೆ. 2880, ಸರ್ವಂಟು ಅಥವಾ ಸರ್ವೆಂಟ್ ಅನ್ಬೋದು. ಸ್ಪೆಲ್ಲಿಂಗ್ ಅಂತ ನೋಡಿ, SERVANT, servant ಅಂದರೆ ಸೇವಕ. 2881, sincere, SINCERE, sincere ಅಂದರೆ ನಿಷ್ಕಪಟ, ನಿಷ್ಕಪಟ ಅಥವಾ ನಿಷ್ಕಳಂಕ ಅಂತ ಆಗುತ್ತೆ. Next 2882, adjective, adjective ಅಂದರೆ ವಿಶೇಷಣ. ಸ್ಪೆಲ್ಲಿಂಗ್ ಅಂತ ನೋಡಿ, ADJECTIVE, adjective ಅಂದರೆ ವಿಶೇಷಣ ಅಂತ ಆಗುತ್ತೆ. ಅಂದರೆ ಪ್ರಮಾಣ. 2884, quality, quality ಅಂದರೆ ಗುಣಮಟ್ಟ. ಸ್ಪೆಲ್ಲಿಂಗ್ ಅಂತ ನೋಡಿ, QUALITY, QUALITY ಅಂದರೆ ಕ್ವಾಲಿಟಿ, ಕ್ವಾಲಿಟಿ ಅಂದರೆ ಗುಣಮಟ್ಟ ಅಂತ ಆಗುತ್ತೆ. ಇದು 2884 ಶಬ್ದಗಳಿದೆ. 2884 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಛಾರಗಳು ಮತ್ತು ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ. ಹಾಗೆಯೇ ತಪ್ಪದೇ ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಅರ್ಥಗಳನ್ನು ಕೂಡ ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ಅಂದರೆ ತಿಳ್ಕೊತೀರಾ. ಪೂರ್ತಿಯಾಗಿ ತಿಳ್ಕೊಂಡ ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.